ಇದು ಮೊದಲೇ ಒಂದು ಎರಡು ವರ್ಷದಿಂದ ಅಗಿ ಇರ್ತದೆ ರೀ. ಎಷ್ಟು ಚಂದ ಅದ ರೀ ಗಿಡದ್ದು, ಮಾಡ್ಕೊಂಡ್ರೆ ಭಾಳ ಭಾರಿ ಅದ ರೀ. ಇದು ಎಮ್ಮೆ ಹೈನ್ ಇದ್ದಂಗೆ ಅಂದ್ರೆ ಒಂದು ಎಕರೆಗೆ ಒಂದು ನೂರು ಗಿಡ ಕುಂದಿರ್ತಾವೆ ರೀ.
ಒಂದು ಎಕರೆ ನೂರು ಗಿಡ ಹಚ್ಚಬೇಕಂದ್ರೆ ಎಷ್ಟು ಖರ್ಚು ಬರ್ತೈತೆ? ನಿಂಬೆ ಗಿಡದಲ್ಲಿ ಯಾವ ನಿಂಬೆ ಜಾತಿ ತುಂಬ ಶ್ರೇಷ್ಠ? ನಿಂಬೆನ ಮಾಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಸರ್?
ನಿಮ್ಗೆ
ಇದರ ನಿರ್ವಹಣೆ ಎಲ್ಲ ಯಾವ ಥರ ಸರ್? ಕೆಲವೊಂದು ರಂಬೆ ಕೊಂಬೆಗಳು ಒಣಗ್ತಿರ್ತಾವೆ, ಅಂಥ ಸಮಯದಲ್ಲಿ ತಾವೇನು ಮಾಡ್ತೀರಿ ಸರ್?
ನಾಲ್ಕು ವರ್ಷ
ಒಂದು ಗಿಡದಿಂದ ಎಷ್ಟು ಕಾಯಿಗಳು ಬರುತ್ತೆ ಸರ್? ಇವಾಗ ಮಾರುಕಟ್ಟೆಯಲ್ಲಿ ನಿಮ್ಮ ನಿಂಬೆ ಬೆಳೆದ ಮೇಲೆ ನಿಮ್ಗೆ ಏನಾದ್ರು ಸಮಸ್ಯೆ ಅಂತ ಏನಾದರೂ ಅನ್ಸಿದೆಯಾ? ಒಂದು ವೇಳೆ ಯಾರಾದರೂ ರೈತರು ನಿಂಬೆ ಬೆಳಿಬೇಕಂದ್ರೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್? ಇದಕ್ಕೆ ಆದಾಯ ಅಂದ್ರೆ ಬ್ಯಾಸ್ಗೆ ಟೈಮ್ದಾಗ ನೀರು ಕಂಬಿಲ್ಲ ಅಂದ್ರೆ.
ಒಂದು ವೇಳೆ ಸರ್ ಯಾರಾದರೂ ರೈತರ ನಿಂಬೆ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಂತಂದ್ರೆ, ನಿಂಬೆ ಗಿಡದ ಬಗ್ಗೆ ಸೂಕ್ತವಾದ ಮಾಹಿತಿ ಬೇಕಂದ್ರೆ ಅವ್ರು ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ಯಾವ ಥರ ಮಾಡೋದು?
ನಮಸ್ಕಾರ ರೀ, ನಮ್ಮ ನಿಂಬೆ ಗಿಡದ ಬಗ್ಗೆ ಮಾಹಿತಿ ಹೇಳ್ತೀನಿ ನಿಮಗೆ.
ಸರ್ ನಮಸ್ತೆ. ಓಕೆ,
ಇದು ಮೊದಲೇ ಒಂದು ಎರಡು ವರ್ಷದಿಂದ ಅಗಿ ಇರ್ತದೆ ರೀ.
ಹಾಂ,
ಅಗಿ ತಂದು ನಾವು ಹಚ್ಕೋತೀವಿ ರೀ. ಹಚ್ಕೊಂಡು ಮೂರು ವರ್ಷದ ಮ್ಯಾಗ ಕಾಯಿ ಆಗ್ತದೆ ಇದಕ್ಕೆ. ಇದು ಕಾಯಿ ಅಂದ್ರೆ ಇದು ಮತ್ತೊಂದು ಯಾವುದೇ ಬೆಳೆ ಲಾಸ್ ಆದ್ರೆ ನಡೀತದೆ, ಇದು ಲಾಸ್ ಮಾಡ್ಕೋಬಾರ್ದು ರೀ ನಾವು. ಅಟ್ಟು ಅಂದ್ರೆ ಅನುಕೂಲ ಅದ ರೀ. ನಮ್ದು ಇದು ಬಂದಿದ್ದು ಕಮ್ಮಿದ ಕಮ್ಮಿ ಒಂದು ಅರವತ್ತು ವರ್ಷದ ಗಿಡ ಅದ ರೀ ನಮಗೆ ಇದು.
ಹೌದು ಸರ್.
ಅಂದ್ರೆ ಇದು ಅಲ್ರಿ, ಇದಕ್ಕಿಂತ ಮೊದಲಿಂದು ನಮ್ಮ ಅಪ್ಪವರು ಬೆಳೆದಿದ್ದು ಹಿಡ್ಕೊಂಡು ಹೇಳತ್ತೀವ್ರಿ.
ಓಕೆ ಓಕೆ
ನಮ್ಮ ಬೇನೂರು ಊರಾಗೆ ಫಸ್ಟ್ ನಮ್ಮಲ್ಲಿ ಮೂರು ಮೂರು ಪಡ ರೀ ಒಟ್ಟೆ. ಒಂದು ಕುಂಬಾರ ತೋಟದಾಗ, ಒಂದು ಗೌಡಿ ತೋಟದಾಗ, ಒಂದು ನಮ್ಮಲ್ಲಿ ಬಂದಿದ್ರಿ. ಅದು ಹಾಗೆ ನಾವು ಹಿಡ್ಕೊಂಡು ಹೊಂಟಿದೇವ್ರಿ ನಾವು. ಅವಾಗ ಒಂದು ನೂರು ಗಿಡ ಇದ್ದು, ಈ ಸದ ಮೂರುವರೆ ನೂರು ಗಿಡ ಅದಾವ ರೀ.
ಓಕೆ.
ಎಷ್ಟು ಚಂದ ಅದ ರೀ ಗಿಡದ್ದು, ಮಾಡ್ಕೊಂಡ್ರೆ ಭಾಳ ಭಾರಿ ಅದ ರೀ. ಇದು ನಿಂಬೆ ಗಿಡ ನೋಡ್ರಿ, ಹಿಂದಕ್ಕೆ ಹಿರಿಯರು ಅಂದಾರೆ ಇದು ಎಮ್ಮೆ ಹೈನ್ ಇದ್ದಂಗೆ, ಅಂದ್ರೆ ಕಂಟಿನ್ಯೂ ಇರ್ತದೆ ಒಟ್ಟು. ಇದೇ ಟೈಮ್ದಾಗ ಇಟ್ಟು ಬೆಳ್ಕೋಬೇಕತ್ತನೂ ಇಲ್ಲ, ಈ ಟೈಮ್ದಾಗ ಬೆಳೆಯಲ್ಲ ಅನ್ನಪ್ಲೆ ಏನಿಲ್ಲ. ನಮ್ಗೆ ಯಾವಾಗ ರೊಕ್ಕ ಬೇಕು ಅವಾಗ ಕಾಯಿ ಗಿಡದಾಗ ಹೋದೆ ಅಂದ್ರೆ ರೊಕ್ಕ ರೀ. ಅಟ್ ಅನುಕೂಲ ಅದ ರೀ ಇದು. ಮಾಡ್ಕೋಬೇಕು, ಗಿಡನೇ ಮಾಡ್ಬೇಕು. ಇಂಥ ಗಿಡ ಮಾಡಿದ್ರೆ ಇದು ನಿಂಬೆ, ದಾಳಿಂಬ್ರಿ, ದ್ರಾಕ್ಷಿ ಇವಕ್ಕಿಂತ ಇವೆಲ್ಲ ರೊಕ್ಕಿನ ಗಿಡ ನೀವು. ಇದು ಲಾಸ್ ಅನ್ನೋದೇ ಇಲ್ರಿ ಒಟ್ಟು. ನಿಂಬೆ ಗಿಡ ಒಟ್ಟು ಲಾಸ್ ಅನ್ನೋದೇ ಇಲ್ಲ. ನಾ ದಾಳಿಂಬ್ರಿ ಒಂದು ಟೈಮ್ದಾಗ ಲಾಸ್ನ ಮಾಡೋದು, ಯಾಕಂದ್ರೆ ಅವಕ್ಕೊಂಥರ ಕ್ಯಾರ್ ರೋಗ ಅವು ಇವೆಲ್ಲ ಬರ್ತವೆ, ಇವಕ್ಕೆ ಏನೂ ಬರಂಗಿಲ್ಲ ರೀ. ನಾವು ಬೇಕಂದ್ರೆ ಸ್ಪ್ರೇ ಮಾಡೋದು, ಇಲ್ಲಂದ್ರೆ ಇಲ್ಲ. ಮತ್ತು ಇದಕ್ಕೆ ನಾವೇನಂದ್ರೆ ರಾಸಾಯನಿಕ ಯೂಸ್ ಮಾಡಲ್ಲ ರೀ ಒಟ್ಟು. ಬರೀ ತಿಪ್ಪೆ ಖಾತೆ ಹಾಕ್ತೇವೆ. ಹಿಂಗಾಗಿ ನಾವು ಏನದ ಸ್ಪ್ರೇ ಗಿರೇ ಕಮ್ಮಿ ಅದಾರ ನಮಗೆ, ಭಾಳ ಅನುಕೂಲ ರೀ ಇದು. ಇದು ಗಿಡ ನಾವು ಫಸ್ಟಿಗೆ ತಂದು ಹಚ್ತೇವಲ್ಲ ರೀ, ಅಂದ್ರೆ ಕಮ್ಮಿದ ಕಮ್ಮಿ ಇಪ್ಪತ್ತು ಫೂಟ್ ಆಗಲ್ಬೇಕು ರೀ ಇದು. ಈ ಗಿಡದಿಂದ ಗಿಡ ಅಂದ್ರೆ ಹಂಚೋಕ್ ಗಿಡದಿಂದ ಗಿಡ ಇಪ್ಪತ್ತು ಫೂಟ್ ಬರ್ಬೇಕು. ಆಮೇಲೆ ಅದು ಗಿಡ ಅಟ್ಟ ಅಗಲಿಟ್ಟೇವು ಅಂದರೆ ನಾವು ಆಯ್ಲಿಕ್ಕೆ ತೆಗಿಲಿಕ್ಕೆ ಅನುಕೂಲ ಆಗ್ತದೆ ರೀ ನಮಗೆ. ಅದು ಭಾಳ ಚಲೋ ಆಗ್ತದೆ ರೀ, ಅನುಕೂಲ ಆಗ್ತದೆ.
ಸಾಲಿಂದ ಸಾಲಿಗೆ
ಸಾಲಿನ ಸಾಲ ಅದೇ ಇಪ್ಪತ್ತು ಫೂಟ್ ರೀ, ಈ ಕಡೆ ಇಪ್ಪತ್ತು, ಈ ಕಡೆ ಇಪ್ಪತ್ತು.
ಸ್ಕ್ವೇರ್ ಸರ್, ಗಿಡದಿಂದ ಗಿಡಕ್ಕೆ ಇಪ್ಪತ್ತು, ಸಾಲಿಂದ ಸಾಲಿಗೆ ಇಪ್ಪತ್ತು.
ಹಾಂ ಹಾಂ ರೀ, ಒಂದು ಎಕರೆಗೆ ಹಾಂ ಇಪ್ಪತ್ತು ಅಂದ್ರೆ ಒಂದು ಎಕರೆಗೆ ಒಂದು ನೂರು ಗಿಡ ಕುಂದಿರ್ತಾವೆ ರೀ. ಒಂದು ನೂರು ಗಿಡ ಕೂತಂದ್ರೆ ಅನುಕೂಲ ರೀ. ಮತ್ತು ಸಮೀಪ ಐತಂದ್ರೆ ನಾವು ತೆಗಿಲಿಕ್ಕೆ ಕಾಯಿ ತೆಗಿಲಿಕ್ಕೆ ಅನುಕೂಲ ಆಗಂಗಿಲ್ಲ
ಸರ್. ಒಂದು ಎಕರೆ ನೂರು ಗಿಡ ಹಚ್ಚಬೇಕಂದ್ರೆ ಎಷ್ಟು ಖರ್ಚು ಬರ್ತೈತೆ
ಸರ್. ಖರ್ಚು ಭಾಳ ಕಮ್ಮಿ ರೀ ಇದಕ್ಕೆ ಹಚ್ಚಲಿಕ್ಕೆ. ಯಾಕಂದ್ರೆ ಅದು ಮೂವತ್ತು ರೂಪಾಯಿ ಒಂದು ಅಗಿ ಕೊಡ್ತಾರೆ ಈ ಸದ್ಯಕ್ಕೆ. ಮೊದಲು ಕಮ್ಮಿ ಕೊಟ್ಟಾರ ರೀ, ಈ ಸದ ಮೂವತ್ತು ರೂಪಾಯಿ ಒಂದು ಅಗಿ ಅಂದ್ರೆ ಒಂದು ನೂರು ಗಿಡ ಕುಂದಿರ್ತಾವೆ ರೀ. ಆ ಖರ್ಚು ಕಮ್ಮಿ ಅದ ಅದಕ್ಕೆ
ಸರ್? ಎಷ್ಟು ವರ್ಷಗಳಿಗೆ ಇಳುವರಿ ಬರಕ್ಕೆ ಸ್ಟಾರ್ಟ್ ಆಗ್ತೈತೆ?
ಸರ್. ಇದು ನೋಡ್ರಿ, ನಾವು ಈ ಸ್ವಲ್ಪ ಜಲ್ದಿ ತೊಗೋಬೇಕಂದ್ರೆ ಮೂರು ವರ್ಷನಾಗ ಬರ್ತಾರೆ, ಇನ್ನೊಂದು ವರ್ಷ ಜಾಸ್ತಿ ಹೋಗ್ತಾರೆ. ಒಂದು ನಾಲ್ಕು ವರ್ಷನಾಗರೆ ಕಂಟಿನ್ಯೂ ಚಲೋ ಆಗಿಬಿಡ್ತಾರೆ.
ಮೂರಿಂದ ನಾಲ್ಕು ವರ್ಷ ಸರ್.
ಹಾಂ, ನಾಲ್ಕು ವರ್ಷ
ಒಂದು ಗಿಡದಿಂದ ಎಷ್ಟು ಕಾಯಿಗಳು ಬರುತ್ತೆ
ಸರ್. ಇದಕ್ಕೆ ನಾವು ವ್ಯವಸ್ಥೆ ಮಾಡ್ದಂಗೆ ಹೋಗ್ತಾರೆ ರೀ. ನಾವು ಎಷ್ಟು ಗೊಬ್ಬರ ಹಾಕ್ತೇವೆ, ಎಷ್ಟು ನಾವು ನೀರು ಬಿಡ್ತೇವೆ, ಎಷ್ಟು ನಾವು ಅದಕ್ಕೆ ಲಕ್ಷ್ಯ ಕೊಟ್ಟು ಮಾಡ್ತೇವೆ ಅಂದ್ರೆ ಅಷ್ಟು ಅನುಕೂಲ ಅದ ರೀ.
ಅಂದಾಜು ಹೇಳೋದಾದರೆ?
ಅಂದಾಜು ನೋಡಿರಿ ಸರ, ನಮ್ಮಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಮೂರು ಡಾಗ್ ತೆಗ್ದಿವ್ರಿ ಕಾಯಿ.
ಮೂರು ಡಾಗ್ ಒಂದು ಗಿಡಕ್ಕೆ. ಈಗ ಒಂದು ಗಿಡಕ್ಕೆ ನಾವು ಕಮ್ಮಿದ ಕಮ್ಮಿ ಅಂದ್ರೆ ಒಂದು ಸಾವಿರದಿಂದ ಮೂರು ಸಾವಿರ ನಾಲ್ಕು ಸಾವಿರ ಕಾಯಿ ಬರ್ತದೆ ರೀ. ಅಂದ್ರೆ ಹಾಂ ರೀ
ಸರಿ, ಇವಾಗ ನಿಂಬೆ ಗಿಡದಲ್ಲಿ ಯಾವ ನಿಂಬೆ ಜಾತಿ ತುಂಬ ಶ್ರೇಷ್ಠ?
ಸರ್, ಇದು ಲಿಂಬೆ ಅಂದ್ರೆ ಇದು ಹೈದ್ರಾಬಾದ್ ಸೈಡ್ ಒಂದು ಬೇರೆ ಬೆಳಿತಾರೆ ರೀ, ಅದು ನಮ್ಮಲ್ಲಿ ಇಲ್ಲಿ ನಡೆಯಂಗಿಲ್ಲ ರೀ. ನಮ್ದು ಇದು ಜವಾರಿ ಅಂದ್ರೆ ಒಂದು ಬ ಇದು ಭಾಳ ಇದು ಹುಳಿ ಬರ್ತಾರೆ ರೀ, ಇದು ಕಾಜಿ ಅಂತ ಬರ್ತಾರೆ ಇದಕ್ಕೆ, ಇದು ಭಾಳ ಅನುಕೂಲ ರೀ ನಮಗೆ.
ಓಕೆ ಸರ್, ಇವಾಗ ಸೀಡ್ ಲೆಮನ್ ಬೆಸ್ಟಾ, ಸೀಡ್ಲೆಸ್ ಲೆಮನ್ ಬೆಸ್ಟಾ? ಬೀಜ ರಹಿತ, ಬೀಜ ಸಹಿತ?
ಬೀಜ ಇರ್ಲಾರ್ದು ನಮ್ಗೆ ಸರಿ ಬರಂಗಿಲ್ಲ ರೀ ಅದು, ಯಾಕಂದ್ರೆ ಅದು ಮಾರ್ಕೆಟ್ದಾಗ ಚಲೋ ಆಗಂಗಿಲ್ಲ ರೀ. ಬೀಜ ಇರ್ಬೇಕು ರೀ ಅದಕ್ಕೆ, ಬೀಜ ಇದ್ದರೆ ಮಾರ್ಕೆಟ್ ಚಲೋ ಆಗ್ತದೆ ರೀ.
ಸರ್, ಅಂದಾಜು ಸರಿಸುಮಾರು ಒಂದು ಎಕರೆನ ಲಿಂಬೆ ಮಾಡಿದರೆ ಎಷ್ಟು ಆದಾಯ ತಗೋಬೋದು
ಹಾಂ ಸರ್, ಇದಕ್ಕೆ ಆದಾಯ ಅಂದ್ರೆ ನೀರು ಬ್ಯಾಸ್ಗೆ ಟೈಮ್ದಾಗ ನೀರು ಕಮ್ಮಿ ಇಲ್ಲ ಅಂದ್ರೆ ನಾವು ಎಷ್ಟು ಅನ್ಕೊಂಡಿರ್ತೀವೋ ಅಷ್ಟು ಆಗ್ತದೆ ರೀ. ಅಂದ್ರೆ ಕಮ್ಮಿದ ಕಮ್ಮಿ ಎರಡರಿಂದ ಮೂರು ಲಕ್ಷ ತನಕ ಆಗ್ಬೋದು.
ಬೇಸಿಗೆ ಸಮಯದಲ್ಲಿ?
ಹಾಂ, ಬೇಸಿಗೆ ಟೈಮ್ದಾಗ
ಅಂತಂದ್ರೆ ಸಿಕ್ಸ್ ಮಂತ್ಸ್ ಡ್ಯೂರೇಷನಾ ಸರ್, ನಾಲ್ಕು ತಿಂಗಳ ಟೈಮಲ್ಲಿ,
ಒಂದು ವರ್ಷದಾಗ ರೀ ಸರ್, ಒಂದು ವರ್ಷದಾಗ ಒಂದು ಎಕರೆಗೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಆಗ್ತದೆ ರೀ.
ಒಂದು ವರ್ಷದಲ್ಲಿ? ನಿಂಬೆನ ಮಾಡ್ಬೇಕಂತ ಯಾಕೆ ಹೇಳ್ತೀರಿ ನೀವು
ಸರ್? ನಮ್ಮಲ್ಲಿ ನೀರು ಕಮ್ಮಿ ಇತ್ತಂದ್ರೆ ನಿಂಬೆ ಗಿಡ ಭಾಳ ಅನುಕೂಲ ರೀ. ನೀರು ಜಾಸ್ತಿ ಇತ್ತಂದ್ರೆ ಕಬ್ಬು ಅನುಕೂಲ ರೀ. ಮತ್ತು ನೀರು ಕಮ್ಮಿ ಇರ್ತವಲ್ಲ ರೀ ನಮ್ಮಲ್ಲಿ, ನಾ ಹಂಗೆ ನೀರಿಂದ ಇದು ಇರ್ಲಾರ ಮಟ್ಟಿಗೆ ನಾವು ನಿಂಬೆ ಗಿಡ ಚಲೋ ರೀ. ನಿಂಬೆ
ಸರ್? ಇದರ ನಿರ್ವಹಣೆ ಎಲ್ಲ ಯಾವ ಥರ ಮಾಡ್ತೀರಿ? ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ
ಮೇಂಟೈನ್ ಭಾಳ ಕಮ್ಮಿ ಅದ ಸರ್ ಇದಕ್ಕೆ, ಭಾಳ ಅದು ಭಾಳ ಕಮ್ಮಿ ರೀ. ಎಲ್ಲ ಲೇಬರ್ ಹೆಣ್ಮಕ್ಳ ಮ್ಯಾಗೆ ನಮ್ಮಲ್ಲಿ ಎಲ್ಲ ನಡೀತಾವೆ ರೀ. ನಾವು ಇರೋದು ಒಬ್ಬರೇ ರೀ ಮಾಡೋದು, ಯಾಕಂದ್ರೆ ಎಲ್ಲ ಲೇಬರ್ ಅವರೇ ತೆಗಿತಾರೆ, ಅವರೇ ಗೊಳೆ ಮ್ಯಾಗ ಇಡ್ತಾರೆ. ನಾವು ಬರೀ ಮಾರ್ಕೆಟ್ಗೆ ಒಯ್ಯೋದು ತರೋದು ಅಷ್ಟೇ ಮಾಡ್ತೀವಿ
ಸರ್? ಕೆಲವೊಂದು ರಂಬೆ ಕೊಂಬೆಗಳು ಒಣಗ್ತಿರ್ತಾವೆ, ಅಂಥ ಸಮಯದಲ್ಲಿ ತಾವೇನು ಮಾಡ್ತೀರಿ
ಸರ್. ಅವಕ್ಕೆ ಅವು ಟೈಮ್ ಅವು ಬಂದೇ ಬರ್ತಾವ್ರಿ, ಅವಕ್ಕೆ ಅವೇನು ಬರ್ಲತ್ತಂಗಿನ ಅವು ಬರ್ತಾವ್ರಿ, ಆದ್ರೆ ಕಮ್ಮಿ. ವರ್ಷಿಗೊಮ್ಮೆ ಟೈಮ್ದಾಗ ಏನು ಮಾಡ್ತೀವಿ ರೀ, ಲೇಬರ್ ತೊಗೊಂಡು ಅವಕ್ಕೆ ಮುಳ್ಳು ಕಟ್ ಮಾಡಿಬಿಡ್ತೀವಿ ರೀ. ಮುಳ್ಳು ಕಟ್ ಮಾಡಿ ಹೊರ ತೆಗೆಯೋದು, ಗೊಬ್ಬರ ಹಾಕೋದು, ಆ ಥರ ಮಾಡ್ತೀವಿ ರೀ. ಅಗತಿಯನ್ನು ಭಾಳ ಮಾಡಂಗಿಲ್ಲ ರೀ ನಾವು, ಮೂರು ವರ್ಷಿಗೆ ನಾಲ್ಕು ವರ್ಷಿಗೆ ಒಮ್ಮೆ ಮಾಡ್ತೀವಿ ರೀ.
ಸರ್? ರೋಗಗಳು ಮತ್ತು ಕೀಟಗಳ ಬಾಧೆ ಏನಾದರೂ ನಿಮಗೆ ಸಮಸ್ಯೆ ಕೊಟ್ಟಿದೆಯಾ
ಇಲ್ಲ ರೀ ಸರ್, ನಮಗಾರ ಹಂಗೆ ಇನ್ನೂರು ತನಕ ಬಂದಿಲ್ಲ ರೀ. ಬಂದು ಹಂಗೆ ಈ ತ ಈ ಸಲ ನಾವು ರೋಗ ಬಂದದ ಕಾಯಿನೇ ಹಾಲಿಲ್ಲ ನಮ್ಗೆ ಅನ್ನಪ್ಲೆ ಇಲ್ಲ ರೀ ಒಟ್ಟು.
ಸರ್? ಬೇರೆ ಬೆಳೆಗಳ ಥರ ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನಾದರೂ ಎದುರಿಸಿದ್ದಾರೆ ಇದರಲ್ಲಿ?
ಇಲ್ಲ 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 ರೀ, ಇದು ಮಾರ್ಕೆಟ್ ಇದು ಭಾಳ ಚಲೋ ರೀ ನಮಗೆ
ಸರ್, ನಾನು ಕೇಳಿರೋ ಪ್ರಕಾರ ಬೇಸಿಗೆಯಲ್ಲಿ ಒಳ್ಳೆ ರೇಟ್ ಇರುತ್ತೆ, ಮಳೆಗಾಲದಲ್ಲಿ ರೇಟ್ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್. ಅದೇನು ಮಳೆಗಾಲದಾಗ ಏನಾಗ್ತದೆ ರೀ, ಮಳೆಗಾಲ ಟೈಮ್ದಾಗ ಮಳೆ ಎಲ್ಲ ಕಡೆ ಜಾಸ್ತಿ ಆಗಿಬಿಡ್ತಾರೆ ರೀ. ಹಾಳಾಗ ಒಬ್ಬರು ನೀರು ಇಲ್ಲಾರ ಬಿಟ್ಟು ಗಿಡ ಬಾಡಿರ್ತಾರೆ ರೀ. ಮಳೆ ಆದ್ರ ಪ್ಲೇ ಏನು ಮಾಡ್ತಾವೆ, ಗಿಡ ಜಾಸ್ತಿ ಹೂ ಬಿಟ್ಬಿಡ್ತಾವೆ, ಕಾಯಿ ಜಾಸ್ತಿ ಆಗ್ತಾವೆ ರೀ. ಕಾಯಿ ಜಾಸ್ತಿ ಆಗೋಣ ಮಾರ್ಕೆಟ್ಗೆ ಒಮ್ಮೆ ತಂದು ಬಿಡ್ತಾರೆ, ರೇಟ್ ಸ್ವಲ್ಪ ಕಮ್ಮಿ ಆಗ್ತಾರೆ. ಬ್ಯಾಸ್ಗೆ ಟೈಮ್ದಾಗ ನೀರು ಇಲ್ಲಾರ ಬಿಟ್ಟಿಗೆ ಏನು ಮಾಡ್ತಾರೆ ರೀ, ನೀರು ಇರಂಗಿಲ್ಲ, ಕಾಯಿ ಅದು ಸೈಜ್ ಬರಂಗಿಲ್ಲ ರೀ. ಅದು ಅದು ಸೈಜ್ ನಾಲ್ಕು ಐದು ತಿಂಗಳ ಮ್ಯಾಗ ಸೈಜ್ ಆಗ್ತದೆ ರೀ. ಮಳೆಗಾಲ ಟೈಮ್ದಾಗಂತ ನೀರೂ ಇರ್ತದೆ, ಮಳಿನೂ ಇರ್ತದೆ, ಸೈಜ್ ಬಂದ್ಬಿಡ್ತಾರೆ ರೀ, ಮಾರ್ಕೆಟ್ ಜಾಸ್ತಿ ಆಗಿಬಿಡುತ್ತೆ.
ಅಂತಂದರೆ ಅಂದರೆ ಮಳೆಗಾಲದ ಸಮಯದಲ್ಲಿ ಸ್ವಲ್ಪ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಇದೆ, ನೀವು ಮೇಂಟೆನೆನ್ಸ್ ಎಲ್ಲ ಮಾಡಿಬಿಡ್ತೀರಿ, ಪ್ರೋನಿಂಗ್ಸ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀರಿ.
ಮಾಡಿಬಿಡ್ತಾರೆ ರೀ, ಹಾಂ ಮಾಡ್ಕೊಂಡು ಮಾಡ್ತಾರೆ. ಈ ಸಲ ನಾವು ಈಗೆಲ್ಲ ಈಗ ನೋಡಿ ಸದ್ಯ ಒಟ್ಟ ಮಾಲಿಲ್ಲ ನಮ್ಮಲ್ಲಿ ಈಗ, ಯಾಕಂದ್ರೆ ರೇಟ್ನು ಇಳಿದ್ಬಿಟ್ಟದ್ರಿ. ಈಗ ನಾವೆಲ್ಲ ಗಿಡ ಸ್ವಚ್ಛ ಮಾಡ್ಕೊಂಡಿದ್ದೆವು, ಖಾತ್ ಹಾಕ್ಕೊಂಡಿದ್ದೆವು, ಎಲ್ಲ ಇದು ಮಾಡಿಬಿಟ್ಟಿದ್ದೇವೆ
ಅದೇ ರೀತಿಯಾಗಿ ನೀರಿನ ವ್ಯವಸ್ಥೆನ ತಾವು ಯಾವ ರೀತಿ ಮಾಡ್ಕೊಂಡಿದ್ದೀರಿ?
ಸರ್. ನೀರಂದ್ರೆ ನಾವು ಒಬ್ಬರೇ ಇದ್ದೇವೆ ರೀ. ಒಬ್ಬರೇ ಇದ್ರ ಸಂಬಂಧ ನಾವು ಮಡಿ ಮಳ್ಯಾಗ ಉಣ್ಸೋದು ಆಗಂಗಿಲ್ಲ, ಎಲ್ಲ ಡ್ರಿಪ್ ಮಾಡ್ಕೊಂಡ್ಬಿಟ್ಟೇನಿ ರೀ. ಡ್ರಿಪ್ ಮಾಡಿದಂದ್ರೆ ಒಂದು ನಾಲ್ಕು ತಾಸಿಗೆ ಒಂದೊಂದು ವಾಲ್ ಹಾಕಿಬಿಡ್ತೀವಿ ರೀ. ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಗಿಡ ಉಣ್ತಾರೆ ಒಂದೊಂದು ವಾಲಿಗೆ.
ಓಕೆ, ಅಂತಂದರೆ ಇದು ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ.
ಹಿಂಗೆ ಇಲ್ಲ ರೀ.
ಸರ್, ಇದಕ್ಕೆ ಗೊಬ್ಬರದ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದಾರೆ?
ಸರ್, ನಾವು ಒಂದೇ ಟೈಮ್ ಮಾಡ್ತೇವೆ ರೀ. ಈಗ ಅಂದ್ರೆ ಈ ಮಳೆಗಾಲದಾಗ ಜೂನ್ ಬತ್ತಲ್ಲ ರೀ, ಜೂನ್ ಟೈಮ್ದಾಗ ತಿಪ್ಪೆ ಗೊಬ್ಬರ ತಂದು ಹಾಕಿಬಿಡ್ತೇವೆ. ಒಂದು ಗಿಡಕ್ಕೆ ಆರು ಬುಟ್ಟಿ ಎಂಟು ಬುಟ್ಟಿ ಗೊಬ್ಬರ ನೋಡಿ ನೋಡಿ ಹಾಕಿಬಿಡ್ತೇವೆ ನಾವು.
ಅದೇ ರೀತಿಯಾಗಿ ನಿಂಬೆ ಹಣ್ಣುಗಳನ್ನು ನೀವು ಪ್ರತಿದಿನ ನೀವು ಮಾರ್ಕೆಟಿಗೆ ಸಾಗಾಣಿಕೆ ಮಾಡ್ತೀರಾ ಅಥವಾ ಪ್ರತಿ ತಿಂಗಳು ಮಾಡ್ತೀರಾ?
ಹ್ಞೂ ಇಲ್ಲ ರೀ, ವಾರದಾಗ ಎರಡು ಟೈಮ್ ಮಾಡ್ತೇವೆ ರೀ.
ವಾರದಲ್ಲಿ ಎರಡು.
ವಾರದಾಗ ಎರಡು ಟೈಮ್, ಒಂದು ಮಂಗಳವಾರ ಒಂದು ಶುಕ್ರವಾರ ಎರಡು ಟೈಮ್ ಮಾಡ್ತೇವೆ ರೀ. ಅಂದ್ರೆ ಮಾರ್ಕೆಟಿಗೆ ದಿವಸ ಅದಾವ್ರಿ ಈಗ, ಅವೇನು ಮಾರ್ಕೆಟ್ ಹೆಂಗೆ ನಾವು ಹಿಂಗೆ ಮಾಡಲ್ಲ, ಬಿಜಾಪುರದಿಂದ ಅವ್ರು ಇಲ್ಲೇ ಬಂದಿರ್ತಾರೆ ರೀ. ಆ ಟೈಮ್ದಾಗ ನಾವು ಶುಕ್ರವಾರ ಮಂಗಳವಾರ ಎರಡು ಟೈಮ್ ಕಳಿಸ್ತೇವೆ ರೀ.
ಸರ್, ವಾರದಲ್ಲಿ ಎರಡು ದಿನ ನೀವು ಎಷ್ಟೆಷ್ಟು ಮೂರರಿಂದ ನಾಲ್ಕು ಸಾವಿರ ಹಣ್ಣುಗಳನ್ನು ಸಾಗಿಸ್ತೀರಾ? ಎಷ್ಟು ಸಾಗಿಸ್ತೀರಾ ಸರ್?
ಸರ್, ನಾವು ಕಮ್ಮಿದ ಕಮ್ಮಿ ಅಂದ್ರೆ ಒಂದು ವಾರದಾಗ ಅಂದ್ರೆ ಎರಡು ಟೈಮ್ ಕಳಿಸ್ತೇವೆ ಒಂದು ವಾರದಾಗ. ಅಂದ್ರೆ ಈಗ ಈ ಮಳೆಗಾಲ ಟೈಮ್ದಾಗ ಮಾಲ್ ಭಾಳ ಇರ್ತಾರೆ ರೀ, ಹತ್ತು ಡಾಗನು ಕಳಿಸ್ತೇವೆ ರೀ, ಹದಿನೈದನು ಕಳಿಸ್ತೇವೆ ರೀ. ಮತ್ತು ಬ್ಯಾಸ್ಗೆ ಟೈಮ್ದಾಗ ನಾಲ್ಕು ಐದು ಡಾಗ್ ಕಳಿಸ್ತೇವೆ, ಅಂದ್ರೆ ನಾಲ್ಕು ಸಾವಿರ ಐದು ಸಾವಿರ ಕಾಯಿ ಕಳಿಸ್ತೇವೆ ರೀ. ಈ ಮಳೆಗಾಲ ಟೈಮ್ದಾಗ ಜಾಸ್ತಿ ಆಗ್ತದೆ ರೀ, ಹದಿನೈದು ಸಾವಿರ ತನಕ ಹೋಗ್ತದೆ ಕಾಯಿ ಒಂದೊಂದು ದಿವ್ಸನಾಗ. ವಾರದಾಗ ಎರಡು ಟೈಮ್.
ಅಂದರೆ ಒಂದು ಟೈಮ್ ಕಳಿಸಿ ನೀವು ಹದಿನೈದು ಸಾವಿರ ಕಾಯಿಗಳನ್ನ ಕಳಿಸ್ತೀರಾ?
ಹಾಂ ರೀ ಹಾಂ ರೀ ಹಾಂ ರೀ ಮೂವತ್ತು ಸಾವಿರ ಈ ಮಳೆಗಾಲ ಟೈಮ್ದಾಗ ರೀ.
ಅಂದರೆ ವಾರದಲ್ಲಿ ಅಂದಾಜು ಒಂದು ಮೂವತ್ತು ಸಾವಿರ ಕಾಯಿಗಳನ್ನ ಕಳಿಸ್ತೀರ.
ಬ್ಯಾಸ್ಗೆ ಟೈಮ್ದಾಗ ಆಟ ಹೋಗಂಗಿಲ್ಲ ರೀ.
ಯಾಕಂದರೆ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಇರೋ ಕಾರಣ ಕಡೆ ಸ್ವಲ್ಪ ಇಳುವರಿ ಕಡಿಮೆ ಇರುತ್ತೆ.
ಅಂದ್ರೆ ಕಮ್ಮಿ ಇರ್ತದೆ ರೀ. ಹಾಂ ರೀ, ಆಳೆಗ ಒಂದು ವಾ ಒಂದು ವಾರದಾಗ ಹತ್ತು ಸಾವಿರ ಕಾಯಿ ಕಳಿಸ್ತೀವಿ ರೀ.
ಓಕೆ ಸರ್, ಇವಾಗ ಮಾರುಕಟ್ಟೆಯಲ್ಲಿ ನಿಮ್ಮ ನಿಂಬೆ ಬೆಳೆದ ಮೇಲೆ ನಿಮಗೇನೋ ಸಮಸ್ಯೆ ಅಂತ ಏನಾದರೂ ಅನಿಸಿದೆಯಾ?
ಇಲ್ಲ ಸರ್, ಒಟ್ಟೆ ಅನ್ಸಿಲ್ಲ.
ನಿಂಬೆಯಲ್ಲಿ ಯಾವುದೇ ಸಮಸ್ಯೆ ಆಗಿಲ್ಲ ಸರ್?
ಇಲ್ಲ ಇಲ್ಲ ರೀ,
ಮಳೆಗಾಲದಲ್ಲಿ ಆದರೂ ಬೇಸಿಗೆಯಲ್ಲಿ ಆದರೂ ಯಾವುದೇ ಸಮಸ್ಯೆ ಇಲ್ಲ.
ಇಲ್ಲ
ಮಾರ್ಕೆಟಲ್ಲಿ ಸ್ವಲ್ಪ ವ್ಯಾಲ್ಯೂಯೇಷನ್ ಕಡಿಮೆ ಇರುತ್ತೆ, ಅದು ಬಿಟ್ಟರೆ ಮತ್ತೆ ಬೇರೆ ಯಾವುದು ಲಾಸ್ ಅಂತ ಯಾವುದು ಇದುವರೆಗೂ ಯಾವುದೇ ಇಲ್ಲ.
ಅದ್ರ ಬಿಟ್ಟರೆ ಏನಿಲ್ಲ ರೀ. ಇಲ್ಲ ಇಲ್ಲ ರೀ, ಒಟ್ಟೆ ಲಾಸ್ ಇಲ್ಲ
ಒಂದು ವೇಳೆ ಯಾರಾದರೂ ರೈತರು ನಿಂಬೆ ಬೆಳಿಬೇಕಂದ್ರೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್. ನಾವು ಬೆಳೆಯತ್ತಂತೇವೆ ರೀ, ನಾವು ಹೇಳ್ತೇವೆ. ಅದ್ರ ಈಗೇನು ಬೆಳೆ ಈಗ ನಿಂಬೆ ಹೆಂಗೆ ಮಾಡೋಣ ಹಿಂಗೆ ಕೇಳೋದು ಬಂದ್ರಲ್ಲ ರೀ, ನಾವು ಹತ್ತು ರೀತಿ ನಾವು ರಗಡ್ ಮಂದಿಗೂ ಹೇಳಿದೇವೆ ರೀ, ಹತ್ತು ರೀತಿ ಹೋಗಿದ್ದೇವೆ, ಹೋಗಿ ಅಲ್ಲಿ ತಂದು ಹಚ್ಚಿ ಕೊಟ್ಟಿದ್ದೇವೆ ಗಿಡ. ನಾವು ತದ್ದೋಡಿ ಸಿದ್ದರಾಮ ಇಲ್ಲಿ ಅದಾರ ರೀ ಬ್ರದರ, ಅವ್ರಿಗೆ ಹೋಗಿ ಅಗಿ ತಂದು ಅವ್ರಿಗೆ ಮಾಪ್ ಮಾಡಿ ಗಿಡ ಹಚ್ಚಿಸಿ ಬಂದೀನಿ ರೀ ಅವ್ರಿಗೆ. ಈಗ ಈಗ ಮೂರು ವರ್ಷನಾಗ ಗಿಡ ಕಾಯಿ ಬೆಳೀತಾರೆ ಅವ್ರಿಗೆ.
ಸರ್? ಒಂದು ವೇಳೆ ಸರ್ ಯಾರಾದರೂ ರೈತರ ನಿಂಬೆ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಂತಂದ್ರೆ, ನಿಂಬೆ ಗಿಡದ ಬಗ್ಗೆ ಸೂಕ್ತವಾದ ಮಾಹಿತಿ ಬೇಕಂದ್ರೆ ಅವ್ರು ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ಯಾವ ಥರ ಮಾಡೋದು?
ಸರ್, ನಮ್ಮ ಸಂಪರ್ಕ ಮಾಡ್ಬೇಕಂದ್ರೆ ಇಂಡಿ ತಾಲೂಕು ಹಿರೇಬೇವನೂರು ಶಿವಶಂಕರ ಮೇತ್ರಿ ಅವರು, ಅವ್ರ ತೋಟಕ್ಕೆ ಬಂದ್ರೆ ಅಂದ್ರೆ ನಾವೆಲ್ಲ ಐಡಿಯಾ ಹೇಳ್ತೇವೆ ರೀ.
ಓಕೆ ಸರ್, ಇಷ್ಟೊತ್ತು ತಮ್ಮ ನಿಂಬೆ ಕೃಷಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ದೀರಿ.
ಹಾಂ,
ತಮ್ಮ ಸಮಯಕ್ಕಾಗಿ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತೇವೆ ಸರ್.
ನಮಸ್ಕಾರ.
ನಮಸ್ತೆ.